ಬರ್ಲಿ, ಟೋಲ್ ಇನ್ಚಾರ್ಜ್ ಬರ್ಲಿ, ನಾನು ಎದೊಳಲ್ಲ ಹೇಳಿ.
ಸ್ನೇಹಿತರೆ ನಮಸ್ಕಾರ.
ಯಾಕೆ ಹೇಳ್ಬೇಕು?
ಇವತ್ತು ಕೆ ಆರ್ ಪುರಂ ತುಮಕೂರಿನ ಒಂದು ಹೆದ್ದಾರಿಯ ಟೋಲ್ನಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ.
ಅಲ್ಲ, ಬೆಳಿಗ್ಗೆ ಎಲ್ಲ ಸ್ಟ್ರೈಕ್ ಎಂತ ಮಾಡ್ದೆ ಮತ್ತೆ?
ಬೆಳಿಗ್ಗೆ ಕೂಡ ಒಂದು ಸ್ಟ್ರೈಕ್ ಆಗಿದೆ.
ಸ್ಟ್ರೈಕ್ ಯಾಕ್ರಿ ಮಾಡ್ಸಿದ್ರಿ?
ಸರ್ ಹೇಳಿ, ಏನು ಸಮಸ್ಯೆ ಏನು ಹೇಳಿ, ಹೇಳಿ ನಿಮ್ಮ ಸಮಸ್ಯೆ ಏನು ಹೇಳಿ,
ಬೆಳಿಗ್ಗೆ ಎಲ್ಲ ಟೋಲ್ ಮಾಡಿ ಟೋಲ್ ಸಂಗ್ರಹಣೆ ಮಾಡಂಗಿಲ್ಲ ಅಂತ ಹೇಳಿದೀವಿ. ಇವಾಗ ಹೆಂಗ್ರಿ ಮಾಡಿದ್ರು ಟೋಲ್ ಇವ್ರು?
ಏನು ಸಮಸ್ಯೆ ಏನಾಗಿದೆ ಸರ್?
ದುಡ್ಡು ಕಟ್ಟಾಯ್ತದ, ಎಂತ ಕಟ್ಟಾಯ್ತದೆ?
ಇವಾಗ ಕಟ್ಟಾಗ್ತಾ ಇದೆ ಜಿ ಪಿ ಎಸ್ ಅಲ್ಲಿ ಅಂತೇಳಿ ನೀವು ಕೇಳ್ತಾ ಇದ್ದೀರಾ.
ಹೋಗ್ಲಿ, ಸರ್ವಿಸ್ ಕೊಟ್ಟವ್ರ, ಬಾತ್ರೂಮ್ ಕೊಟ್ಟವ್ರ, ಏನ್ ಕೊಟ್ಟವ್ರೆ?
ಇವಾಗ ನಿಮಗೆ ಇವ್ರಿಗೆ ಇದು ಕೊಟ್ಟಿಲ್ಲ ಅಂತ ನೀವು ಕೇಳಿದ್ದೀರಾ, ಬೆಳಿಗ್ಗೆ ಮಾಡಿದ್ದೀರಾ ತಾವು, ಮಾಧ್ಯಮದಲ್ಲೂ ನಾವು ನೋಡಿದ್ದೀವಿ, ನಮ್ಮ ಒಂದು ಚಾನಲ್ನಲ್ಲೂ ಕೂಡ ಪ್ರಸಾರ ಆಗಿದೆ.
ಓಕೆ ಓಕೆ,
ಇವಾಗ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಏನು ವಿವರವಾಗಿ ಹೇಳಿ.
ಫಾಸ್ಟ್ ಆಗ ದುಡ್ಡು ಕಟ್ಟಾಯ್ತದೆ, ಎಂತ ಕಟ್ಟಾಯ್ತದೆ?
ಫಾಸ್ಟ್ಯಾಗಲ್ಲಿ ದುಡ್ಡು ಕಟ್ಟಾಗ್ತಾ ಇದೆ ಅಂತೇಳಿ ಇವಾಗ ನೀವು ಧರಣಿ ಕೂತ್ಕೊಂಡಿದ್ದೀರಾ.
ಆ ದುಡ್ಡು ಕಟ್ಟಾಗಿದೆ. ಹಾ
ಈಗ ರಸ್ತೆಗೆ ನೀವು ತೊಂದರೆ ಕೊಡುವಂಥ ವಿಚಾರ ಬೇಡ, ದಯವಿಟ್ಟು ಎದ್ದೊಳ್ಳಿ. ಇದು ಸರ್ಕಲ್ ಇರೇ ಒಂದು ನಿಮಿಷ, ಅದು ಮಾತಾಡೋಣ, ವಿಚಾರ ಮಾಡೋಣ.
ಅಣ್ಣ, ಎದ್ದೊಳದಲ್ಲ, ಎಂತ ಕಟ್ಟಾಗ ಕಟ್ ಮಾಡ್ಕೋಬೇಕು
ಟೋಲಿಗೆ ಸಂಬಂಧಪಟ್ಟಂಥವ್ರು ಯಾರು ಅವರೇ ಅವ್ರನ್ನ ಕರೆದಿ ಒಂದು ವಿಚಾರ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ I R ಹಾಕ್ಸುವಂಥದ್ದು.
ಅಲ್ಲ ಹಂಗಾರೆ?
ಸರ್ ತಮ್ಮ ಹೆಸರು ಏನು ಹೇಳಿ?
ನಾವು ಸಂಘಟನೆಯವ್ರಿಗೆ ಬೆಲೆನೇ ಇಲ್ವಾ ಹಂಗಾರೆ?
ಏ ಇರೋ ಕುಮಾರಣ್ಣ, ಇರೇ ಬಿಡ್ರಿ ಅವ್ರನ್ನ.
ಬೆಲೆನೇ ಇಲ್ವಾ ಹಂಗಾರೆ?
ಅವ್ರು ಕರೆಕ್ಟಾಗಿ ಬಿಡೋಣ, ಕರೆಕ್ಟಾಗಿ ಕೇಳ್ತಾ ಇದ್ದೀರಾ ನೀವು, ನೀವು ಕೇಳ್ತಾ ಇದ್ದೀರಾ ಅಲ್ವಾ, ನೀವು ಕೇಳ್ತಾ ಇದ್ದೀರಾ, ಇದನ್ನ ಲೈವ್ ಸ್ಟೇಟ್ಮೆಂಟ್ ತಗೊಂತಾ ಇದೆ.
ಬೆಲೆ ಇಲ್ವಾ ಹಂಗಾದ್ರೆ? ಬೆಳಗ್ಗೆಲ್ಲ ಸ್ಟ್ರೈಕ್ ಮಾಡಿದಕ್ ಬೆಲೆ ಇಲ್ವಾ ಹಂಗಾದ್ರೆ? ಸ್ಟ್ರೈಕ್ ಮಾಡಿದಕ್ ಬೆಲೆ ಇಲ್ವಾ?
ಬಿಡಿ ಬಿಡಿ, ಲೈವ್ ಹೋಗ್ತಾ ಇದೆ ಬಿಡಿ.
ಮತ್ ಬೆಳಿಗ್ಗೆ ಎಲ್ಲ ಎಂತ ಮಾಡಿದ್ರು? ಮತ್ತೆ ಯಾಕೆ ಕೊಟ್ಟಿದ್ರೆ? ಸರ್ವಿಸ್ ಕೊಟ್ಟಿದ್ರೆ ಏನ್ ಕೊಟ್ಟಿದ್ರೆ?
ಏಯ್ ಹೋಗಪ್ಪ, ಗಾಡಿ ಹತ್ರಿ.
ಸರ್ ಹೋಗ್ಲಿ. ಓಯ್ ಎತ್ತು ನಡೆಯೋಣ ನೀನು, ನಡೆಯೋಣ ನೀನು. ಎಲ್ಲಾರು ನೋಡಿ ವಿಡಿಯೋ ಮಾಡೋಕೆ ಎಲ್ಲ ಹೋಗಿ.
ಏಯ್ ಇರಪ್ಪ, ಮಾಧ್ಯಮದವರು ಬನ್ನಿ, ಪಾಸ್ ಮಾಡಿ ಗಾಡಿ.